ಕರುನಾಡು ಟೈಮ್ಸ್ ಚಾನಲ್ ಹಾಗೂ ಯೂಟ್ಯೂಬ್ ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ ನಾನೂರ ಹದಿನೈದನೇ ದಸರಾ ಮಹೋತ್ಸವವನ್ನು ಶ್ರೀರಂಗಪಟ್ಟಣದಲ್ಲಿ ಪ್ರಾರಂಭ ಮಾಡಿದ್ದೀವಿ ಅವರು ಸಾಹಿತಿಗಳು ಸಂಗೀತ ರಚನಾಕಾರರು ಅವರ ಶ್ರೀಮತಿಯವರು ಮತ್ತು ಶಾಶ್ಚಿತರಾದಂಥ ಬಾಬು ಸಿದ್ದೇಗೌಡರು ರವಿ ಗಣಿಗ ಅವರು ಮತ್ತು ಜಿಲ್ಲಾ ಆಡಳಿತ ಎಲ್ಲರೂ ಸೇರಿ ಇವತ್ತು ನಮ್ಮ ಶ್ರೀರಂಗಪಣೆದ ಇತಿಹಾಸದ ಒಂದು ನೆನೆಸ್ಕೊಳ್ತಕ್ಕಂಥ ಒಂದು ಸುವರ್ಣ ಅವಕಾಶ ಒಂದು ನಮ್ಮ ಬಾಬಣ್ಣವರು ಭಾಳ ಪ್ರತಿ ವರ್ಷಕ್ಕಿಂತ ಈ ವರ್ಷ ಇನ್ನೂ ಹೆಚ್ಚು ಭಾಳ ವಿಜೃಂಭಣೆಯಿಂದ ಪ್ರಾರಂಭ ಮಾಡಲಿಕ್ಕೆ ಮಾಡಿದ್ದಾರೆ ಕಾವೇರಿ ಆರತಿ ನಾಳೆ ಎಷ್ಟು ಗಂಟೆಗೆ ನಾಳೆ ಆರು ಗಂಟೆ ಆರೂವರೆ ಅಂತ ಹೇಳಿ ಫಿಕ್ಸ್ ಆಗಿದೆ ನಾವೇರಿ ಆರತಿ ನಿಮಗೆಲ್ಲರೂ ಗೊತ್ತಿದೆ ನಾವೇನು ಪರ್ಮನೆಂಟ್ ಸ್ಟ್ರಕ್ಚರ್ ಮಾಡಿ ಮಾಡಬೇಕು ಅಂತಿತ್ತು ಅದು ಕೋಟೆಲಿರೋದ್ರಿಂದ ಈಗ ಏನು ವ್ಯವಸ್ಥೆ ಇದೆ ಅದರಲ್ಲೇ ಒಂದು ಕಾವೇರಿ ಆರು ದಿನ ಸೊ ದಸರಾ ಟೈಮ್ನಲ್ಲಿ ಮಾಡ್ತೀವಿ ಅಂತ ಏನು ಹೇಳಿದರು ಉಪಮುಖ್ಯಮಂತ್ರಿಗಳು ಅದನ್ನು ನಾಳೆ ಅವರಿಂದನೇ ಆಗತ್ತೆ ಮತ್ತು ನಮ್ಮ ಈ ಭಾಗದ ಸ್ವಾಮೀಜಿಗಳಾದಂಥ ಜೆ ಜೆ ಎಸ್ ಎಸ್ ಸ್ವಾಮೀಜಿಯವರು ಚುಂಚಂಗಿರಿ ಸ್ವಾಮೀಜಿಯವರು ನಮ್ಮ ಸಿದ್ಧಗಂಗಾ ಸ್ವಾಮೀಜಿಯವರು ಬರ್ತಾರೆ ಜೆ ಎಸ್ ಎಸ್ ಸ್ವಾಮೀಜಿಯವರು ಅಮೆರಿಕಾದಲ್ಲಿ ಮಧ್ಯೆ ಒಂದು ದಿವಸ ಬಂದೋಗ್ತೀನಿ ಅವರೇ ನಾಡಿಗೆ ಬರ್ತಾ ಇದ್ದಾರೆ ಅವರು ನಿಶ್ಚಯನಾರ ಸ್ವಾಮೀಜಿ ಅವರು ಸಹ ಬರ್ತಾ ಇದ್ದಾರೆ ರೈತ ಸಂಘಟನೆಗಳು ನಡೆಯುತ್ತೆ ಅಂದ್ರೆ ಒಂದು ದೇವರಿಗೆ ಈಗ ದಸರಾ ನಡೀತಾ ಇದೆ ಚಾಮುಂಡಿಗೆ ಒಂದು ಪುಷ್ಪ ಅರ್ಚನೆ ಮಾಡ್ತೀವಿ ಆ ಥರ ಕಾವೇರಿಗೆ ಒಂದು ಆರತಿ ಮಾಡ್ತಕ್ಕಂಥದ್ದು ಅವ್ರ ಕಾವೇರಮ್ಮನೆ ಅವರಿಗೆ ಸಮಾಧಾನ ಹೇಳಿ ಅಂತ ಕೇಳ್ಕೊತೀವಿ ಕಾನೂನು ಇದೆ ಕಾನೂನು ಇಲಾಖೆಯಲ್ಲಿ ನಡೀತಾ ಇದೆ ಕೋಟೆಲ್ ಏನು ತೀರ್ಮಾನ ಕೊಡ್ತಾರೆ ಅವರು ಭದ್ರಾಗಿರ್ಬೇಕು ನಾವು ಭದ್ರಾಗಿರ್ಬೇಕು ಇದು ಮಾಡ್ತಕ್ಕಂಥದ್ದು ಇರೋ ವ್ಯವಸ್ಥೆನಲ್ಲಿ ಆರ್ತಿ ಮಾಡ್ತಕ್ಕಂಥದ್ದು ಸೊ ಇದಕ್ಕೆ ಚಾಮುಂಡೇಶ್ವರಿಗೆ ಹಾರ ಹಾಕ್ಬೇಡಿ ಚಾಮುಂಡೇಶ್ವರಿಗೆ ಹೂವು ಹಾಕ್ಬೇಡಿ ಅಂದ್ರೆ ಅರ್ಥ ಆಗಿದೆ ಹಾಗೆ ಕಾವೇರಿಗೆ ಅಲ್ಲಿ ಗಂಗೆಗೆ ಆರ್ತಿ ಮಾಡ್ತೀವಿ ಇಲ್ಲಿ ಕಾವೇರಿಗೆ ಆರತಿ ಮಾಡ್ತೀವಿ ಸ್ಟ್ರಕ್ಚರ್ ಏನು ಮಾಡಲ್ವಲ್ಲ ನಾಳೆ